ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಶುಕ್ರವಾರ 6ನೇ ತಾರೀಕು ಮತ್ತು ನಾಳೆ ನಾವು ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ತಮಗೆಲ್ರಿಗೂ ಪರಿಸರದ ಬಗ್ಗೆ ಕಾಳಜಿ ಇರಲಿ. ನಾನು ಈಗಾಗಲೇ ಮಾಧ್ಯಮದ ಮೂಲಕ ತಮ್ಮಲ್ಲಿ ಅಪೀಲ್ ಮಾಡಿಕೊಂಡಿದ್ದೇನೆ. ನಾವು ಯಾವುದೇ ಕಾರಣಕ್ಕೂ ಪರಿಸರಕ್ಕೆ ಹಾನಿಯಾಗತಕ್ಕಂತಹ ಗಣಪತಿಯ ಮೂರ್ತಿಗಳ ವಿಗ್ರಹಗಳನ್ನು ಉಪಯೋಗಿಸಬಾರ್ದು. ಅದರಲ್ಲೂ ವಿಶೇಷವಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದಂಥದ್ದನ್ನು ಉಪಯೋಗಿಸಲೇಬಾರ್ದು. ಈಗಾಗಲೇ ನಾವು ಪೊಲೀಸ್ ಅಧಿಕಾರಿಗಳು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು, ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಅದನ್ನು ವಾಚ್ ಮಾಡ್ತಾ ಇದ್ದಾರೆ. ಮಾರಾಟ ಮಾಡೋರು ಸಹ ದಯವಿಟ್ಟು ನೀವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಗಳನ್ನು ನೀವು ಮಾರಾಟ ಮಾಡಬೇಡಿ. ಮತ್ತು ನಮ್ಮ ಸಾರ್ವಜನಿಕರಲ್ಲಿ ಮನವಿ, ತಾವೆಲ್ಲರೂ ಬಣ್ಣಕ್ಕೆ ನಾವು ಮಾರು ಹೋಗೋದು ಬೇಡ. ನಾವು ನಮ್ಮ ಭಕ್ತಿ ಮನಸ್ಸಿನಲ್ಲಿರ್ತದೆ. ಹಾಗಾಗಿ ಮಣ್ಣಿನ ಗಣಪತಿಗಳನ್ನು ನಾವೆಲ್ಲರೂ ಉಪಯೋಗಿಸೋಣ. ತಾವೆಲ್ಲರೂ ಮಣ್ಣಿನ ಗಣಪತಿಯನ್ನೇ ಉಪಯೋಗಿಸಿ. ಮತ್ತು ವಿಸರ್ಜನೆ ಸಮಯದಲ್ಲಿ ತಾವು ಜಾಗರೂಕರಾಗಿರಿ. ಕೆರೆಗಳಲ್ಲಿ ಹೋಗ್ಬೇಕಾದ್ರೆ ಮಕ್ಕಳು ಮತ್ತು ತಾವು ಹುಷಾರಾಗಿ ಆ ಒಂದು ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡಬೇಕು. ಮತ್ತು ನಗರ ಪ್ರದೇಶಗಳಲ್ಲಿ ವಿಸರ್ಜನೆಗೋಸ್ಕರ ನಾವು ಒಂದು ಸ್ಪೆಸಿಫೈಡ್ ಜಾಗವನ್ನು, ಹೊಂಡವನ್ನು ನಾವು ನಿರ್ಮಾಣ ಮಾಡಿರ್ತೀವಿ. ತಾವು ಅಲ್ಲೇ ಹೋಗಿ ವಿಸರ್ಜನೆ ಮಾಡಬೇಕು ಅಂತ ಕೇಳ್ಕೊತೇನೆ.